ಇನ್ನೊಂದು ಹೆಸರು ಯಶ್ ನಾವು ಮೊದಲು ಸಿನಿಮಾ ಮಾಡುವಂತ ಸಂದರ್ಭದಲ್ಲಿ ಇದರ ಟ್ರೈಲರ್ ಬಂತು ಟ್ರೈಲರ್ ಬಂದಾಗ ಚಿಕ್ಕಣ್ಣನ ಹತ್ರ ಕೇಳಿದ್ರಂತೆ ಶಾರ್ಮ್ ಅದು ಸಖತ್ತ ಮಾಡಿದ ಟ್ರೈಲರ್ ಅದು ನಮ್ಮ ಗುರುಗಳದ್ದು ಅಂತ ಚಿಕ್ಕಣ್ಣ ಹೇಳಿದ್ರಂತೆ ಏ ನಾನು ನೋಡ್ಬೇಕಲ್ಲ ಅಂದ್ರಂತೆ ಆಗ ಶೂಟಿಂಗು ಶ್ರೀರಂಗಪಟ್ಟಣದಲ್ಲಿ ನಡೀತಾ ಇದೆ ನಾವು ಮೂರು ಜನ ಇಮಿಡಿಯೇಟ್ ನೆಕ್ಸ್ಟ್ ಹೋದ್ವಿ ಭೇಟಿ ಮಾಡಿ ನೋಡಿದಾಗ ಅವ್ರು ಬಹಳ ಒಳ್ಳೆ ಮಾತುಗಳನ್ನು ಹೇಳಿದ್ರು ಅದಕ್ಕೆ ನೀವೊಂದು ಬೈಟ್ ಕೊಡ್ತೀರಾ ಅಂತ ಕೇಳಿದ್ವಿ ಖಂಡಿತ ಕೊಡ್ತೀನಿ ಅಂತ ಒಂದು ಬೈಟು ಕೊಟ್ಟರು ಕೊಟ್ಟು ಬಂದ ನಂತರ ಆ ಬೈಟ್ ನಮಗೆ ಎಷ್ಟು ಉಪಕಾರ ಅಂದ್ರೆ ಎಲ್ಲಿ ಹೋದಲ್ಲೆಲ್ಲ ನಮಗೆ ಅದೇ ನಮಗೆ ಶ್ರೀರಕ್ಷೆ ರೋಡ್ ಶೋ ಇರ್ಬೋದು ಸೋಷಿಯಲ್ ಮೀಡಿಯಾ ಇರ್ಬೋದು ಎಲ್ಲೋದ್ರೂ ನಮಗೆ ಅದು ಹೆಲ್ಪ್ ಮಾಡ್ತಾ ಇತ್ತು ಇದಲ್ಲದೆ ನೆಕ್ಸ್ಟ್ ಏನಾಯ್ತು ಅಂದ್ರೆ ನಮಗೆ ಡಿಸ್ಟ್ರಿಬ್ಯೂಷನ್ ಡಿಸ್ಟ್ರಿಬ್ಯೂಷನ್ ಅನ್ನೋದು ಹೊಸ ಸಿನಿಮಾಗೆ ಅಷ್ಟು ಸುಲಭ ಅಲ್ಲ ಆಗ ಏನು ಪ್ಲಾನ್ ಮಾಡಿದ್ವಿ ಅಂದರೆ ಯಶ್ ಫಸ್ಟ್ ನೋಡಿ ನೋಡಿದ ಮೇಲೆ ಬಾಕಿ ಇದೆಲ್ಲ ಸರಿ ಆಗತ್ತೆ ಅಲ್ಲಿವರೆಗೆ ಪಾಪ ಪ್ರಕಾಶ್ ಅವ್ರು ಬಹಳಷ್ಟು ಟ್ರೈ ಮಾಡ್ತಾ ಇದ್ರು ಆದ್ರೂ ಅಂತ ಎನ್ಕರೇಜಿಂಗ್ ಇದು ಸಿಗ್ತಾ ಇರಲಿಲ್ಲ ಯಶ್ ಅವರಿಗೆ ಅಂತ ಒಂದು ಶೋ ಏರ್ಪಾಡಾಯಿತು ಇಲ್ಲೇ ಅವರು ನೋಡಿ ಇಮಿಡಿಯೇಟ್ ಅವರಿಗೆ ಎಷ್ಟು ಎಮೋಷನಲ್ ಆದ್ರೂ ಅಂದರೆ ಅನುಪನ ಒಂದೇ ಮಾತು ಹೇಳಿದ್ರು ಎರಡೂವರೆ ಗಂಟೆ ಒಳಗಡೆಗೆ ಈ ಸಿನಿಮಾನ ಇಡಿ ಆಮೇಲೆ ಅದು ಅದೃಷ್ಟಕ್ಕೆ ನಿಲ್ಬೇಕಲ್ದೇ ನೀವು ನಿಲ್ಸಕ್ ದಿಸ್ ವಾಸ್ ದ ಕಮೆಂಟ್ ಬೈ ಯಶ್ ಈಸ್ ಅ ಗ್ರೇಟ್ ಜಡ್ಜ್ ಈಸ್ ಅ ವೆರಿ ಗುಡ್ ಎಡಿಟರ್ ಆ ಒಂದು ಎಕ್ಸ್ಪೆಕ್ಟೇಷನ್ ಅವರು ಏನು ಹೇಳಿದ್ರು ಅದು ಸತ್ಯ ಆಯ್ತು ಮುಂದಿನ ದಿನಕ್ಕೆ ಅದಕ್ಕೆ ನಾನು ಯಶ್ಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ನಮ್ಮ ರಂಗಿತರಂಗ ಪ್ರಾಜೆಕ್ಟ್ ಆಗ ನಾವು ಏನು ಅಲ್ಲದಿರುವಾಗ ಸಪೋರ್ಟ್ ಮಾಡಿದಂತ ಏಕೈಕ ವ್ಯಕ್ತಿ ಅವರು ಎರಡನೇದು ಚಿಕ್ಕಣ್ಣ ಮತ್ತೆ ಪ್ರತಾಪ್ ಅವರು ಬಿಗಿನಿಂಗ್ ಅಲ್ಲಿ ಯಾವುದೇ ಒಂದು ಟಿವಿ ಶೋಗೆ ಹೋದ್ರು ಸೆಲೆಬ್ರಿಟಿ ಇರ್ತದೆ ಯಾರೂ ಎಂಟರ್ಟೈನ್ ಮಾಡಲ್ಲ ಅವರಿಬ್ರು ನಾವು ಬರ್ತೀವಿ ಸರ್ ಅಂತ ಹೇಳ್ಬಿಟ್ಟು ಅವ್ರು ಬಂದು ಸಪೋರ್ಟ್ ಮಾಡಿ ಎಲ್ಲ ಇದರಲ್ಲಿ ಸುಲಭವಾಗಿ ಮಾಡಿದಂತ ಒಂದು ವ್ಯವಸ್ಥೆ ಮಾಡಿದ್ದಕ್ಕೆ ಅವರಿಬ್ಬರಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಸೊ ಇವತ್ತು ಇಲ್ಲಿಗೆ ಬಂದು ನೀವೆಲ್ಲ ನಮಗೆ ಇಷ್ಟೊಂದು ತಾಳ್ಮೆಯಿಂದ ನಿಮ್ಮ ಸಮಯನ ಕೊಟ್ಟಿದ್ದಕ್ಕೆ ತುಂಬಾ ಥ್ಯಾಂಕ್ಸ್ ನಿಮ್ಮ ಹತ್ರ ಇದ್ರೆ ದಯವಿಟ್ಟು כן, ודאי כמותה, אין כביש מרקדת העניין